ಅಭಿಮಾನಿಗಳ ಆರಾಧ್ಯ ದೈವ, ಕನ್ನಡಿಗರ ಮನೆ ಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುವ ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಮನಸ್ಸಿಗೆ ಧಕ್ಕೆಯಾಗಿದೆ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣುದಾದ ಸ್ಮಾರಕವನ್ನು ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ. ಜಾಗದ ವಿಚಾರವಾಗಿ ಬಾಲಣ್ಣ ಕುಟುಂಬ ಹಾಗೂ ವಿಷ್ಣು ಅಭಿಮಾನಿಗಳ ಮಧ್ಯೆ ವಾಗ್ವಾದ ನಡೀತಾ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಪುಣ್ಯ ಸ್ಮರಣೆಗೂ ಅವಕಾಶ ಕೊಟ್ಟಿರಲಿಲ್ಲ. ಇದೀಗ ರಾತ್ರೋರಾತ್ರಿ ವಿಷ್ಣು ಸಮಾಧಿ ನೆಲಸಮ ಆಗಿದೆ. ಇದು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ತುಂಬ ನೋವುಂಟು ಮಾಡಿದೆ. ವಿಷ್ಣು ಸಮಾಧಿ ತೆರವಾದ ಸ್ಥಳದಲ್ಲಿ ಪೊಲೀಸ್ ಕಟ್ಟೆಚ್ಚರ ಕೂಡ ಮಾಡಲಾಗಿದೆ. ವಿಷ್ಣು ಸಮಾಧಿ ತೆರವು ಸ್ಥಳದಲ್ಲಿ ಅಭಿಮಾನಿ ನಿರ್ದೇಶಕರು ರವಿ ಶ್ರೀವತ್ಸ ಕಣ್ಣೀರಿಟ್ಟಿದ್ದಾರೆ.
ಎಲ್ಲ ಸಮಾಧಿ ಮಾಡೋಕವ್ರೆ ನೋಡಿ ಲೋಕೇಶ್, ಏನಿಲ್ಲ ಲೋಕೇಶ್. ಅಲ್ಲಿ ನೋಡಿ ಎಷ್ಟು ಜನ ಆರಕ್ಷಕರು ಅಲ್ಲಿ ನಿಂತ್ಕೊಂಡವ್ರೆ ನೋಡಿ ಲೋಕೇಶ್. ಗೇಟ್ ಬಾಗ್ಲಾಕ್ಬಿಟ್ಟವ್ರೆ. ಆ ಜಾಗ ನೋಡಿ ಮಣ್ಣಾಗ್ಬಿಟ್ಟಿದೆ ಲೋಕೇಶ್.
ನಮ್ಮ ತಂದೆ ಎರಡನೇ ಸಲ ಇವತ್ತು ಸತ್ತು ಹೋದ್ರು. ನಾವು ಯಾರು ಗಂಡಸರಲ್ಲ ಸರ್, ಅವರನ್ನ ಉಳಿಸ್ಕೊಳ್ಳೋಕ್ಕೆ ಆಗಿಲ್ಲ ಅಂತ ಸಮಾಧಿ ತೆರವಿಗೆ ಆಕ್ರೋಶ ಹೊರಹಾಕಿದ್ದಾರೆ.
ಅಲ್ಲಿ ಕಾಣ್ತಾ ಇದೆಯಲ್ಲ, ನೆಲ ಸಮ ಮಾಡಿದಾರಲ್ಲ, ಆ ಜಾಗ ನನ್ನ ಯಜಮಾನ್ರು ಮಲಗಿದಂತ ಜಾಗ. ಅಲ್ಲೊಂದು ಪುಟ್ಟ ಗುಡಿ ಇತ್ತು, ಅಲ್ಲೊಂದು ಸಣ್ಣ ಗೋಪುರ ಇತ್ತು. ಆ ಗೋಪುರನ ನಿನ್ನೆ ರಾತ್ರಿ ರಾತ್ರೋ ರಾತ್ರಿ ನೆಲಸಮ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟನ್ನ ತೆಗಿತಾ ಇಲ್ಲ. ಒಳಗಡೆ ಪೊಲೀಸರು ಸರ್ಪಗಾವಲು ಹಾಕೊಂಡು ಕೂತಿದ್ದಾರೆ. ಆರಕ್ಷಕರು ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ಗಳು ಹಾಕಿದ್ದಾರೆ. ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ, ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ದಿರೋ ಮಟ್ಟಕ್ಕೆ ಬಂದಿದೀವಿ. ನೆಮ್ಮದಿಯಾಗಿ ಮಲಗಿದ್ದ ಯಜಮಾನನ ಜಾಗ ಬರೀ ಮಣ್ಣಾಗ್ಬಿಟ್ಟಿದೆ ಸ್ವಾಮಿ, ಬರೀ ಮಣ್ಣಾಗ್ಬಿಟ್ಟಿದೆ. ಒಂದು ನಾಯಿ ಓಡಾಡ್ತಾ ಕೂತಿದೆ, ಆಗ್ತಿಲ್ಲ. ನನ್ನ ಯಜಮಾನನ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿದ್ದು. ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ. ಯಾರು ಇಲ್ದಂಗ್ ಮಾಡಾಕ್ಬಿಟ್ರು ನಮ್ಮನ್ನ, ಅನಾಥರನ್ನಾಗ ಮಾಡಾಕ್ಬಿಟ್ರು. ಇವತ್ತು ಈ ಸಮಾಜ ನಮ್ಮನ್ನ ಅನಾಥರನ್ನಾಗ ಮಾಡಾಕ್ಬಿಡ್ತು. ಇಲ್ಲಿ ಯಾರಿಲ್ಲ, ಮೀಡಿಯಾ ಇಲ್ಲ, ದೊಡ್ಡ ದೊಡ್ಡವ್ರು ಯಾರು ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಒಳಗಡೆ ಒಂದು 100 ಜನ ಪೊಲೀಸ್ ಹಾಕೊಂಡು ಭದ್ರ ಗೇಟ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ.
VSS ನವರೆಲ್ಲಿದ್ದೀರಾ? ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ? ನಿರ್ದೇಶಕರು ಎಲ್ಲಿದ್ದೀರಾ? ಯಾರ್ಯಾರೆಲ್ಲಿದ್ದೀರಾ? ಬನ್ನಿ ಸ್ವಾಮಿ, ನೆಲಸಮ ಮಾಡ್ರೋ ನಮ್ಮ ಯಜಮಾನನ್ ಸಮಾಧಿ ನೋಡೋರಂತೆ ಬನ್ನಿ. ಯಾಕೆ ಸರ್?
ಬರ್ರಿ.
ಸರ್, ನಾವು ಸಿನಿಮಾದವರು, ನಾನು ಒಳಗೋಗಿಲ್ಲ.
ಬರ್ರಿ. ಇರ್ಲಿ, ಆಯ್ತು, ಬರ್ರಿ. ಎಲ್ಲೂ ಇಲ್ಲ, ಇವಾಗ ನಿಂತ್ಕೋಬಾರ್ದು, ಹೋಗ್ರಿ.
ನಾನು ಕಾಂಪೌಂಡ್ ಬಿಟ್ಟು ಬರಲ್ಲ ಸರ್. ನಾನ್ ಬರಲ್ಲ ಸರ್.
ಬರಪ್ಪ, ನಡಿ ಆ ಕಡೆ.
ಎತ್ತಾಕೊಂಡೋದ್ರೆ ನಾನು ಬರಲ್ಲ ಸರ್ ಇವತ್ತು.
ನಡೀರಿ.
ಇಲ್ಲ ಸರ್, ನಾನು Ravi Srivatsa film director sir, ನಾನು ಇಲ್ಲಿ ಇರ್ಬೇಕು ಸರ್.
ಬರ್ರಿ ಬರ್ರಿ.
ನನ್ನ ಯಜಮಾನಂಗ್ ನನ್ನ ಮಗ ಸರ್. ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ, ಅಲ್ಲಿ ನಿಂತಿಲ್ಲ ಸರ್. ನಾನು ಬರಲ್ಲ ಸರ್, ಬಿಟ್ಬಿಡಿ ನನ್ನ.
ಬರ್ರಿ.
ನನ್ನೊಬ್ಬನ್ ಬಿಟ್ಟು ಬೇರೆ ಯಾರು ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ. ಮಣ್ಣು ಮಾಡಾಕ್ಬಿಟ್ರಂತೆ, ಇನ್ನೇನು ಇಲ್ವಂತೆ ಸ್ವಾಮಿ. ನೋಡ್ಕೊಳ್ಳಿ, ಪೊಲೀಸರವರ ದೌರ್ಜನ್ಯ ಹಿಡ್ದು ಎಳಿತಾ ಇದಾರೆ ನೋಡ್ರಿ. ಇವತ್ತು ಸತ್ರು ಬಿಡಲ್ಲ, ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ, ಎಲ್ಲಾರು ಬಂದು ನೋಡ್ಕೊಳ್ಳಿ.